ಉದ್ಘಾಟನೆ ಮಾಡಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿರುವಂತ ನಮ್ಮೆಲ್ಲರ ಹಿರಿಯ ನಾಯಕರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಮತ್ತು ನಮ್ಮ ಶ್ರದ್ಧೆಯ ನಾಯಕರ ಆದಂಥ ಚಂದ್ರಶೇಖರ್ ಪಾಟೀಲ್ ರೇವೂರವರ ಆತ್ಮೀಯ ಸ್ನೇಹಿತರಾದಂಥ ಮತ್ತು ಈ ಸದಸ್ಯತ್ವ ಅಭಿಯಾನದ ಸಂಚಾಲಕರಾದಂಥ ಶ್ರೀ ಅಮರ್ನಾಥ್ ಪಾಟೀಲ್ ಸಾಹೇಬ್ರೆ, ಅದೇ ರೀತಿ ನಮ್ಮ ಮಂಡಲದ ಅಧ್ಯಕ್ಷರು ಸೋದರರಾದಂಥ ಶ್ರೀನಿವಾಸ್ ದೇಸಾಯಿ ಅವರೇ, ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಾದೇವಣ್ಣ ಬೆಳಂಗಿ ಅವರೇ, ಶಿವೋಗಿ ಅಣ್ಣ ನಾಗ್ನಳ್ಳಿ ಅವರೇ, ನಮ್ಮ ಅತ್ಯಂತ ಯಶಸ್ವಿಯಾಗಿ ಮೇಯರ್ ಹುದ್ದೆಯನ್ನ ನಿರ್ವಹಿಸಿರುವಂಥ ನಮ್ಮ ಈ ಒಂದು ಸದಸ್ಯತ್ವ ಅಭಿಯಾನದ ಸಹ ಸಂಚಾಲಕರಾದಂಥ ಸೋದರರಾದಂಥ ವಿಶಾಲ್ ದರ್ಗಿ ಅವರೇ, ನಮ್ಮ ಪಕ್ಷದ ಉಪಾಧ್ಯಕ್ಷರು ಹಾಗೂ ಹಿಂದಿನ ಎ ಪಿ ಎಂ ಸಿ ಅಧ್ಯಕ್ಷರಾದಂಥ ಸೋದರರಾದಂಥ ಅಪ್ಪಣ್ಣ ಕಣಕಿ ಅವರೇ, ಸುಭಾಷ್ ಅಣ್ಣ ಅವರೇ, ನಮ್ಮ ಪಕ್ಷದಿಂದ ನೂತನವಾಗಿ ಆಯ್ಕೆಗೊಂಡಂಥ ನಮ್ಮ ಗೀತಾ ಅಕ್ಕೋರು ಉಪಾಧ್ಯಕ್ಷರಾಗಿ ಇವತ್ತಿನ ದಿವಸ ನಮ್ಮ ಜಿಲ್ಲೆಯ ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂಥ ಗೀತಾ ವಾಡೇಕರ್ ಅಕ್ಕೋರೆ, ನಮ್ಮ ಸೋದರರು ಹಾಗೂ ನಮ್ಮ ಪಕ್ಷದ ಮುಖಂಡರಾದಂಥ ರಾಜು ವಾಡೇಕರಣ್ಣವರೇ, ಗುರು ಆವಾ ಅವರೇ ಮತ್ತು ಸೇರಿರುವಂಥ ಎಲ್ಲ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರೇ, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರೇ, ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಸದಸ್ಯತ್ವ ಅಭಿಯಾನವನ್ನ ಬಹಳಷ್ಟು ಯಶಸ್ವಿಯಾಗಿ ಯಾವ ರೀತಿ ನಾವು ಮಾಡಬೇಕು ಅಂತ ಅನ್ನೋದನ್ನ ಇವತ್ತು ನಮ್ಮ ನಾಯಕರಾದಂಥ ಅಮರನಾಥ್ ಪಾಟೀಲ್ ಸಾಹೇಬರು ಬಹಳ ವಿವರವಾಗಿ ಇವತ್ತಿನ ದಿವಸ ಅವರು ಮಾತನ್ನ ಆಡಿದ್ದಾರೆ. ಇವತ್ತು ಕಲಬುರಗಿ ದಕ್ಷಿಣದ ಮೇಲೆ ಹೆಚ್ಚು ಜವಾಬ್ದಾರಿ ಇದೆ ಇದೆ ಅಂತ ಅನ್ನುವ ಮಾತನ್ನು ಕೂಡ ಅವರು ಈ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಯಾಕೆ ಈ ಮಾತನ್ನ ಅವರು ಒತ್ತು ಕೊಟ್ಟು ಹೇಳಿದ್ದಾರೆ ಅಂತಂದ್ರೆ, ಕಲಬುರಗಿಯ ನಗರದಲ್ಲಿ ಭಾರತೀಯ ಜನತಾ ಪಕ್ಷ ಅಂತಂದ್ರೆ ಇದು ಒಂದು ಭದ್ರ ಕೋಟೆ ಇರುವಂತಹ ಒಂದು ನಮ್ಮ ಜಿಲ್ಲೆ ಅಂತ ಅನ್ನುವ ಮಾತನ್ನ ಇವತ್ತಿನ ದಿವಸ ಅವರು ಹೇಳಿರುವಂಥದ್ದು. ಹಿಂದಿನ ಶಾಸಕರು ನಮ್ಮ ಶ್ರದ್ಧೆಯ ನಾಯಕರಾದಂತಹ ಶ್ರೀ ಚಂದ್ರಶೇಖರ್ ಪಾಟೀಲ್ ರೇವೂರವರು ಭಾರತೀಯ ಜನತಾ ಪಕ್ಷದ ನಗರದಲ್ಲಿ ಮೊದಲನೇ ಶಾಸಕರಾಗಿ ಇವತ್ತಿನ ದಿವಸ ಅವರು ಸೇವೆಯನ್ನ ಮಾಡಿರುವಂಥದ್ದು. ಅದರ ನಂತರ ಮೊದಲನೇ ಬಾರಿಗೆ ಅವರ ಒಂದು ನೇತೃತ್ವದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಮೇಯರನ್ನ ಮಾಡಿರುವಂಥದ್ದಿರ್ಬೋದು, ಅನೇಕ ಜನ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂಥದ್ದು, ಅನೇಕ ಜನ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಇವತ್ತು ನಾಮಿನೇಷನ್ ಆಗಿ ಅಧ್ಯಕ್ಷರಾಗಿ ಕೆಲಸ ಮಾಡಿರುವಂತದ್ದಾಗಿರ್ಬೋದು. ಈ ರೀತಿ ಬಹಳಷ್ಟು ಒಂದು ಶಕ್ತಿಯನ್ನ ಇರುವಂತಹ ನಮ್ಮ ಮತಕ್ಷೇತ್ರ. ಅದಕ್ಕೆ ಮಾನ್ಯ ಅಮರ್ನಾಥ್ ಪಾಟೀಲ್ ಸಾಹೇಬರು ಬಹಳ ಒತ್ತು ಕೊಟ್ಟು ಇವತ್ತಿನ ದಿವಸ ನಮ್ಮ ಮೇಲೆ ಒಂದು ಜವಾಬ್ದಾರಿಯನ್ನ ಹಾಕಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮೆಲ್ಲ ಮಹಾನಗರ ಪಾಲಿಕೆ ಸದಸ್ಯರಲ್ಲಿ, ನಮ್ಮ ಪಕ್ಷದ ಏನು ಜಿಲ್ಲೆಯ ನಮ್ಮ ಪಕ್ಷದಲ್ಲಿ ಏನು ಹೊಸದಾಗಿ ಏನು ಆಯ್ಕೆಗೊಂಡಿದ್ದಾರೆ ನಮ್ಮ ಮಂಡಳಿಯ ಪದಾಧಿಕಾರಿಗಳಲ್ಲಿ ಮತ್ತು ಜಿಲ್ಲಾ ಪದಾಧಿಕಾರಿಗಳಲ್ಲೂ ಕೂಡ ನಾನು ವಿನಂತಿಯನ್ನ ಮಾಡ್ತೇನೆ. ದಯಮಾಡಿ ತಾವು ಈ ಸದಸ್ಯತ್ವ ಅಭಿಯಾನವನ್ನ ಅತ್ಯಂತ ಯಶಸ್ವಿಯಾಗಿ ಇವತ್ತಿನ ದಿವಸ ಮಾಡಲಿಕ್ಕೆ ತಾವು ಸಹಕಾರವನ್ನ ಕೋರ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ.
ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತಿನ ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ಮಹಾನಗರ ಜಿಲ್ಲೆಯ ಅತ್ಯಂತ ಪ್ರಮುಖ ಕಲಬುರಗಿ ದಕ್ಷಿಣ ಮಂಡಲ ದಕ್ಷಿಣ ಮಂಡಲದ ಭಾರತೀಯ ಜನತಾ ಪಾರ್ಟಿ ಸದಸ್ಯತ್ವ ಅಭಿಯಾನ ಎರಡ್ ಸಾವಿರ ಇಪ್ಪತ್ನಾಲ್ಕರ ಒಂದು ಕಾರ್ಯಾಗಾರ. ಈ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮ ಇವತ್ತಿಡೀ ರಾಷ್ಟ್ರದಲ್ಲಿ ನಡೀತಾ ಇರುವಂಥ ಆ ನಿಟ್ಟಿನಲ್ಲಿ ಮೊನ್ನೆ ಇಪ್ಪತ್ನಾಲ್ಕು ತಾರೀಕಿಗೆ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಕಾರ್ಯಾಗಾರ ಆಯಿತು. ಅಲ್ಲಿ ರಾಷ್ಟ್ರೀಯ ಕಾರ್ಯದರ್ಶಿಗಳಾದಂಥ ಋತುರಾಜ್ ಸಿನ್ಹಾ ಅವರು ಬಂದು ಉದ್ಘಾಟನೆಯನ್ನು ಮಾಡಿ ಈ ಕಾರ್ಯಾಗಾರದ ವಿಷಯಗಳ ಬಗ್ಗೆ ತಿಳಿ ಹೇಳಿದರು. ತದನಂತರ ಮೊನ್ನೆ ಮೂರು ದಿವಸದ ಕೆಳಗಡೆ ಕಲಬುರಗಿಯಲ್ಲಿ ಕಲಬುರಗಿ ಮಹಾನಗರ ಜಿಲ್ಲೆಯ ಕಾರ್ಯಾಲಯದಲ್ಲಿ ಈ ಕಾರ್ಯಾಗಾರ ನಡೆಯಿತು. ಅದೇ ನಿಟ್ಟಿನಲ್ಲಿ ಇವತ್ತೀ ದಕ್ಷಿಣ ಮಂಡಲದಲ್ಲಿ ಔಷಧಿ ಭವನ, ದಿವಂಗತ ಶ್ರೀ ಚಂದ್ರಶೇಖರ್ ಪಾಟೀಲ್ ಔಷಧಿ ಭವನದಲ್ಲಿ ಇವತ್ತು ದಕ್ಷಿಣ ಮಂಡಲದ ಈ ಒಂದು ಸದಸ್ಯತ್ವ ಅಭಿಯಾನದ ಕಾರ್ಯಾಗಾರವನ್ನ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಾಗಾರದ ಅಧ್ಯಕ್ಷತೆ ವಹಿಸಿದಂತ ಕ್ರಿಯಾಶೀಲ ಅಧ್ಯಕ್ಷರು, ಮಹಾನಗರ ಪಾಲಿಕೆಯ ಸದಸ್ಯರ ಪ್ರೀತಿಯ ಚಿರಂಜೀವಿಗಳು ಮತ್ತು ನಮ್ಮೆಲ್ಲರ ಆತ್ಮೀಯರಾದಂಥ ಶ್ರೀಯುತ ಶ್ರೀನಿವಾಸ್ ದೇಸಾಯಿಜಿರವರೇ ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿಂದಿನ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಇದು H K D B K K R D B ನಿಮ್ಮ ಟೈಮ್ನಾಗ ಹೈದರಾಬಾದ್ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಆಗಿ ಸೇವೆ ಸಲ್ಲಿಸಿದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ದತ್ತಾತ್ರೇಯ ಪಾಟೀಲ್ ರೇವೂರ್ಜಿರವರೇ ಮತ್ತು ಮಂಡಲ್ನ ಸಂಘಟನೆಯ ಮತ್ತು ವಿಶೇಷವಾಗಿ ಈ ಸದಸ್ಯತ್ವ ಅಭಿಯಾನದ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದಂಥ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಹಾದೇವ್ ಬೆಳಂಜಿರವರೇ ಮತ್ತು ನಿಕಟಪೂರ್ವ ಗೌರವಾನ್ವಿತ ಮಹಾನಗರ ಪಾಲಿಕೆಯ ಮಹಾಪೌರರಾದಂಥ ಶ್ರೀಯುತ ವಿಶಾಲ್ ದರ್ಗಿಜಿರವರೇ ಮತ್ತು ಹಿಂದಿನ ಎ ಪಿ ಎಂ ಸಿಯ ಅಧ್ಯಕ್ಷರು, ನಮ್ಮ ಪಕ್ಷದ ಹಿರಿಯ ಮುಖಂಡರು, ಆತ್ಮೀಯರಾದಂಥ ಅಪ್ಪಣ್ಣ ಕರ್ಕಿಜಿರವರೇ.